ಜಿಲ್ಲಾ ಸಮಿತಿಯವರಿಗೆ ಹಾಗೂ ರಾಜ್ಯ ಸಮಿತಿಯವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಹಾಗೆ ಅಂಬೇಡ್ಕರ್ ಒಂದು ಗೀತೆ ಹೇಳೋದ್ರ ಮುಖಾಂತರ ನನ್ನ ಮಾ- ಎರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅಂಬೇಡ್ಕರ ಯಾರು ಅಂಬೇಡ್ಕರ ಹೆಂಗಂತ ಹೇಳಲಿ ನಾ ಒಂದು ವಾಕ್ಯದ ಉತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಕೇರಿನಿಂದ ಊರಿಗೆ ಮತ್ತು ಬರೆದ ಡಾಕ್ಟರ, ಕುಲಕಸಬಿನಿಂದ ಪಂಚಾಯತಿಗೆ, ಪಂಚಾಯತಿಗಿಂದ ಆ ಪಾರ್ಲಿಮೆಂಟಿಗೆ ನಮ್ಮ ನಿಮ್ಮನ್ನ ತಂದವರು ಯಾರು ತಿಳಿಯಬೇಕಣ್ಣ ಮಣ್ಣಾಗೋ ಮುನ್ನ. ಅಂಬೇಡ್ಕರ ಯಾರು ಅಂಬೇಡ್ಕರ ಹೆಂಗಂತ ಹೇಳಲಿ ನಾ ಒಂದು ವಾಕ್ಯದುತ್ತರ. ಊರಿನಿಂದ ಕೇರಿಗೆ ಮತ್ತು ಬರೆದ ಡಾಕ್ಟರ ಅಂಬೇಡ್ಕರ ಇವರೇ ಅಂಬೇಡ್ಕರ. ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲೆದ ಟೈಲರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲೆದ ಟೈಲರ. ಜೈ ಬಂಧುಗಳೇ, ಇವತ್ತಿನ ದಿವಸ ನನ್ನನ್ನು ತಾಲೂಕು ಸಂಚಾಲಕ ಮಾಡಿರ್ತಕ್ಕಂಥ ನಮ್ಮ ರಾಜ್ಯ ಸಮಿತಿಯವರಿಗೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೂ ಇನ್ನೂ ಹಲವಾರು ಸಂಘಟನೆಗಳಿದ್ದಾವೆ, ಸ್ನೇಹಿತರಿದ್ದಾರೆ, ಅವರ ಮಾರ್ಗದರ್ಶನ ಪಡೆದುಕೊಂಡು ಸಂಘಟನೆ ಹೊಸದಾಗಿ ನಾನು ತಾಲೂಕು ಸಂಚಾಲಕನ ಆಯ್ಕೆಯಾಗಿದ್ದೇನೆ. ಅವರ ಮಾರ್ಗದರ್ಶನ ಮತ್ತು ನಮ್ಮ ರಾಜ್ಯ ಸಮಿತಿಯ ಸದಸ್ಯರು, ನಮ್ಮ ರಾಜ್ಯ ಸಮಿತಿಯ ಇವರಿಂದ ನಾನು ಅಭಿನಂದನೆ ಸಲ್ಲಿಸ್ತಾ ಮತ್ತು ಎಲ್ಲರಿಗೂ ನನ್ನ ಆಯ್ಕೆ ಮಾಡ್ತಾ ನಮ್ಮ ಸಂಚಾಲಕ ನಮ್ಮ ತಾಲೂಕು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೆ ಮತ್ತೊಂದು ಅಂಬೇಡ್ಕರ್ ನಮ್ಮ ಜಾತಿಯ ಬಗ್ಗೆ ಒಂದು ಗೀತೆಯನ್ನು ಹೇಳ್ತೇನೆ. ಊರೂರ ತೇರಲ್ಲಿ ಮೆರವಣಿಗೆ ದೇವರಲ್ಲಿ, ಊರೂರ ತೇರಲ್ಲಿ ಮೆರವಣಿಗೆ ದೇವರಲ್ಲಿ, ಪೂಜೆಯ ನೆಪದಲ್ಲಿ ಪೂಜರಪ್ಪ ತೇರಲ್ಲಿ ಕುಳಿತವನೇ, ಪೂಜೆಯ ನೆಪದಲ್ಲಿ ಪೂಜರಪ್ಪ ತೇರಲ್ಲಿ ಕುಳಿತವನೇ. ಕೇರಿಯ ಜನ ಬಂದು ಬೀದಿ ಕಸವ ಗುಡಿಸಿ, ಕೇರಿಯ ಜನ ಬಂದು ಬೀದಿ ಕಸವ ಗುಡಿಸಿ, ಊರ ಬಾಗಿಲಿಗೆ ತೋರಣ ಕಟ್ಟಿ ಊರಾಚೆ ಕುಳಿತವರೇ, ಊರ ಬಾಗಿಲಿಗೆ ತೋರಣ ಕಟ್ಟಿ ಊರಾಚೆ ಕುಳಿತವರೇ. ಕೊಬ್ಬಿದ ಸಿರಿವಂತ ಕಾಸು ನೆಲಕ್ಕೆ ಎಸೆದ, ಕೊಬ್ಬಿದ ಸಿರಿವಂತ ಕಾಸು ನೆಲಕ್ಕೆ ಎಸೆದ, ಬಾಗಿ ಭಕ್ತಿಯಂತಿದ್ದ ದಲಿತ ತಮಟೆ ಬಾರಿಸ್ತಿದ್ದ, ಬಾಗಿ ಭಕ್ತಿಯಂತಿದ್ದ ದಲಿತ ತಮಟೆ ಬಾರಿಸ್ತಿದ್ದ. ಊರೂರ ತೇರಲ್ಲಿ ಮೆರವಣಿಗೆ ದೇವರಲ್ಲಿ, ಊರೂರ ತೇರಲ್ಲಿ ಮೆರವಣಿಗೆ ದೇವರಲ್ಲಿ, ಪೂಜೆಯ ನೆಪದಲ್ಲಿ ಪೂಜರಪ್ಪ ತೇರಲ್ಲಿ ಕುಳಿತವನೇ, ಪೂಜೆಯ ನೆಪದಲ್ಲಿ ಪೂಜರಪ್ಪ ತೇರಲ್ಲಿ ಕುಳಿತವನೇ. ಜೈ ಭೀಮ್ ಬಂಧುಗಳೇ, ನನ್ನ ಎರಡು ಮಾತನ್ನು.